ನಮಸ್ತೆ, ಜೈ ವಿಷ್ಣುದಾದ. ಎಲ್ಲರಿಗೂ 75ನೇ ವರ್ಷದ ವಿಷ್ಣು ಅಪ್ಪಾಜಿ ಹುಟ್ಟುಹಬ್ಬದ ಶುಭಾಶಯಗಳು. ಸೊ ಈ ಆಚರಣೆ ಬರೀ ಕರ್ನಾಟಕದಲ್ಲಿ ನಡೆಯಲ್ಲ, ವಿಷ್ಣು ಅಪ್ಪಾಜಿ ಅಭಿಮಾನಿಗಳು ಎಲ್ಲೆಲ್ಲಿ ಯಾವ್ಯಾವ ಮೂಲೆಯಲ್ಲಿದ್ದೀರಾ ಎಂಟೈರ್ ಜಗತ್ತಿನಾದ್ಯಂತ ಅಂತ ಸಂಭ್ರಮಿಸುವಂತಹ ದಿನ ಸೆಪ್ಟೆಂಬರ್ 18. ತುಂಬ ಖುಷಿಯಾಗುತ್ತದೆ, ಏನಕ್ಕಂದ್ರೆ ನಾನೊಬ್ಬ ವಿಷ್ಣು ಅಭಿಮಾನಿ ಅಂತ ಹೇಳೋಕ್ಕೆ. ಸೊ ಈ ಪ್ರಪಂಚದಲ್ಲಿ ನೀವು ತುಂಬ ಜನ ನಟರನ್ನು ನೋಡಿರ್ತೀರ, ಅದರಲ್ಲಿ ನುಡಿದಂತೆ ನಡೆದವರು ಮತ್ತು ಅದೇ ಥರ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಹೆಣ್ಮಕ್ಳಿಗೆ ತುಂಬ ಗೌರವ ಕೊಟ್ಟು ಒಂದು ಹೆಣ್ಮಕ್ಳನ್ನ ಪೂಜನೀಯ ಸ್ಥಾನದಲ್ಲಿ ನೋಡಿ ತುಂಬ ಒಂದು ಉತ್ತಮವಾದ ಒಂದು ಜೀವನವನ್ನು ಸಾಗಿಸಿದಂತಹ ಶ್ರೇಷ್ಠ ನಟ, ವಿಶ್ವದಲ್ಲಿ ಶ್ರೇಷ್ಠ ನಟ ಅಂದರೆ ಅವರು ವಿಷ್ಣುದಾದ ಅಪ್ಪಾಜಿ. ಅವ್ರ ಅಭಿಮಾನಿ ಅಂತ ಹೇಳ್ಕೊಳ್ಳೋಕ್ಕೆ ನಾವು ತುಂಬ ಇಷ್ಟಪಡ್ತೀವಿ. ನೀವೆಲ್ಲೇ ನೋಡಿರ್ಬೋದು, ವಿಷ್ಣು ಅಭಿಮಾನಿಗಳು ಸೂರ್ಯ ಚಂದ್ರ ಎಲ್ಲಿವರೆಗೆ ಇರ್ತಾನೆ ಅಲ್ಲಿವರೆಗೂ ವಿಷ್ಣು ಅಭಿಮಾನಿಗಳು ಹುಡ್ತಾನೆ ಇರ್ತಾರೆ. ಈಗ ಅವ್ರ ಸತ್ತು ಹೆಚ್ಚು ಕಮ್ಮಿ 16 ವರ್ಷ ಆಗಿದೆ. ಸೊ ಇವತ್ತಿನ ಜನ್ರೇಷನ್ ಸಹ ವಿಷ್ಣುವರ್ಧನ ಫಾಲೋ ಮಾಡ್ತಾ ಇದ್ದಾರೆ, ವಿಷ್ಣುವರ್ಧನ ದಾದಾ ಅಂತ ಸ್ವೀಕಾರ ಮಾಡ್ತಾವ್ರೆ, ವಿಷ್ಣುವರ್ಧನ ಅಪ್ಪಾಜಿ ಅಂತ ಹೇಳ್ಕೊತಾ ಇದ್ದಾರೆ, ಅವ್ರು ಹಾಕೊಟ್ರ ಹೆಜ್ಜೆಯಲ್ಲಿ ನಡೀತಾ ಇದ್ದಾರೆ. ಸೊ ಇನ್ನು ಮುಂದಿನ ಪೀಳಿಗೆಗೆ, ಇನ್ನು ಎಷ್ಟೇ ಪೀಳಿಗೆ ಒಂದು ಚಲನಚಿತ್ರ ನಟರು ಬರಲಿ, ಅವ್ರಿಗೆಲ್ಲ ಸ್ಫೂರ್ತಿ ಅಂದರೆ ವಿಷ್ಣು ಅಪ್ಪಾಜಿ. ಸೊ ತುಂಬ ಖುಷಿ ಆಗುತ್ತೆ ಕರ್ನಾಟಕ ರತ್ನ ಕೊಟ್ಟಿರುವಂಥದ್ದು. ಆದರೂ ಸಹ ಒಂದು ಪುಣ್ಯಭೂಮಿ ಇವತ್ತು ಸಹ ಒಂದು ಹೋರಾಟದಲ್ಲಿದೆ. ಸೊ ಅದಕ್ಕೂ ಜಯ ಸಿಗುತ್ತೆ, ಯಾಕಂದ್ರೆ ಅಪ್ಪಾಜಿ ಹೇಳಿದ್ದಾರೆ, ಸೊ ಒಳ್ಳೆಯವ್ರಿಗೆ ದೇವರು ಕೊನೆಯಲ್ಲಿ ಕೈ ಹಿಡಿದೇ ಹಿಡಿತಾನಂತೆ. ಸೊ ಅದೇ ಥರ ವಿಷ್ಣು ಅಪ್ಪಾಜಿ ಕರ್ನಾಟಕ ರತ್ನ ಸಿಕ್ಕಿದೆ, ತುಂಬ ಖುಷಿ ಆಗುತ್ತೆ. ಸೊ ಇವಾಗ ಕರ್ನಾಟಕ ರತ್ನ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ವಿಷ್ಣುವರ್ಧನ ಒಂದು ಹೆಸರಿಗೆ ಒಂದು ತೂಕ ಜಾಸ್ತಿ ಆಯಿತು. ಸೊ ತುಂಬ ಖುಷಿ ಆಗುತ್ತೆ ಈ ವಿಚಾರ ಹೇಳ್ಕೊಳ್ಳೋಕ್ಕೆ. ಸೊ ಸಹಸ್ರ ಕೋಟ್ಯಾಂತರ ಅಭಿಮಾನಿಗಳನ್ನ ಒಂದರತ್ನ ಶ್ರೇಷ್ಠ ನಟ ಜೊತೆಗೆ ಸೊ ಈ ಒಂದು ನಟನ ಒಂದು ವಿಶಿಷ್ಟ ಏನಪ್ಪಾ ಅಂತಂದ್ರೆ, ಸೊ ಇವ್ರ ಫಾಲೋವರ್ಸ್ಗಳು ನೋಡಿ, ಸೊ ಯಾರಿಗೂ ತೊಂದರೆ ಕೊಟ್ಟವರಲ್ಲ, ಯಾರಿಗೂ ಕಲ್ಲು ಹೊಡೆದವರಲ್ಲ, ಯಾರಿಗೂ ಗಲಾಟೆ ಮಾಡಿದವರಲ್ಲ. ಅವ್ರು ಯಾವ ಥರ ಸಿದ್ಧಾಂತಗಳನ್ನ ಅಳವಡಿಸ್ಕೊ ಬಂದ್ರು ಅದೇ ಥರ ಹೆಣ್ಮಕ್ಳು ಗೌರವ ಕೊಟ್ಟು ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಮಾಡಿ ತಮ್ಮ ಸಿದ್ಧಾಂತಗಳನ್ನ ತಮ್ಮ ವ್ಯಕ್ತಿತ್ವನ ಅಳವಡಿಸ್ಕೊಂಡು ಬರ್ತಕ್ಕಂತಹ ಅಭಿಮಾನಿಗಳಂತಂದ್ರೆ ಅದು ವಿಷ್ಣು ಅಭಿಮಾನಿಗಳು. ತುಂಬಾ ಖುಷಿ ಆಗುತ್ತೆ. ಜೈ ವಿಷ್ಣುವರ್ಧನ, ಜೈ ಅಪ್ಪಾಜಿ, ಜೈ ಕರ್ನಾಟಕ ಸುಪುತ್ರ, ಜೈ ಕರ್ನಾಟಕ ರಚ್ಚ, ಜೈ ವಿಷ್ಣುವರ್ಧನ. Thank you sir. Jaikumar Sharma ಅಂತ, ನಾನು ತುಂಬಾ ವಿಷ್ಣು ಅಭಿಮಾನಿ, ನನ್ನ ವೈಫ್ ವಿಷ್ಣು ಅಭಿಮಾನಿ, ಅಂತ ನಮ್ಮ ಕುಟುಂಬನೇ ವಿಷ್ಣು ಅಭಿಮಾನಿ. Thank you.